So ಏನೋ ಬ್ಯಾನ್ ಮಾಡಂಗಿದ್ರು ನಾವು ಒಂದೇ ದಿನಕ್ಕೆ, ಒಂದು ವರ್ಷಕ್ಕೆ, 2 ವರ್ಷಕ್ಕೆ ಏನೂ ಆಗಂಗಿಲ್ಲ ರೀ.
ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ಸರ್ಕಾರ ಇರ್ಬೋದು, ಸ್ಟ್ರಿಕ್ಟ್ಲಿ ರೂಲ್ಸನ್ನು ಫಾಲೋ ಮಾಡಿದ್ದೇ ಕರೆ ಆಯ್ತು ಅಂತಂದರೆ totally prohibited by the concerning government.
Alternate method ಹುಡ್ಕೊಂಡು ಬ್ಯಾನ್ ಮಾಡಕ್ಕೆ ಟ್ರೈ ಮಾಡಿದ್ರೆ ಇನ್ನೂ ಚಲೋ ಇಂಪ್ರೂವ್ಮೆಂಟ್ ಇರ್ತೈತಿ.
ನೇಪಾಳಕ್ಕೆ ಹೋದಾಗಲ್ಲೆಲ್ಲ strictly smoking is strictly prohibited by the government.
ಜನರ ಮೆಂಟಾಲಿಟಿ ಫಸ್ಟ್ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನು ಅನುಕೂಲ, because ಸರ್ಕಾರ ಅಂತ ಬಂದ್ರೆ ನಾವು ಜನರಿಗೆ ಏನು ಅನುಕೂಲ ಅದನ್ನು ನೋಡ್ತಾರೆ.
ಈಗ ನಮ್ಮಲ್ಲಿ 80% ಎಲ್ಲ they are following all the habits. ನನ್ನ ಹೆಸರು ವೀರಪ್ಪ ತುರ್ಕಾಣಿ ಅಂತೇಳಿ, ನಾನು ಅಡ್ವೊಕೇಟ್, ಸವಣೂರು, ಹಾವೇರಿ ಡಿಸ್ಟಿಕ್. ಗೌರ್ಮೆಂಟ್ ಎಲ್ಲ ಕಾನೂನು ಮಾಡಿದೆ, ಬಟ್ ಸ್ಟ್ರಿಕ್ಟ್ಲಿ ಅವ್ನು ಫಾಲೋ ಅಪ್ ಮಾಡ್ತಾ ಇಲ್ಲ ಆಫೀಸರ್ಸ್. ಈಗೆಲ್ಲ ಅದು ಒನ್ ಕೈಂಡ್ ಆಫ್ ಇದು ಜನರಿಗೆ that is earning to the government ಅಂತ ತಿಳ್ಕೊಂಡು ಅವ್ರೇನು ಮಾಡ್ತಾರೆ, ಜಸ್ಟ್ ಫಾರ್ ಈ ಇದ್ರ ಪರ್ಪಸ್, ಅವಾಯ್ಡಿಂಗ್ ಪರ್ಪಸ್ ಏನು ಮಾಡ್ತಾರೆ, ಒಂದು ಸ್ಲೈಡ್ನ ತೋರಿಸ್ತಾರೆ, ಟಿವಿ ನೋಡಿರ್ಬೇಕಲ್ಲ ನೀವು, ಅದನ್ನು ಇಂಜುರೀಸ್ ಟು the health ಅಂತ ತೋರಿಸ್ತಾರೆ. ಬಟ್ ಅದು ಏನಾಗ್ತದೆ ಅಂತಂದರೆ ಅದು ಒಂದು ಸೈಡ್ ಸಪೋರ್ಟಿಂಗ್ ಮಾಡಂಗೆ ಆಗ್ತದೆ. ಸ್ಟ್ರಿಕ್ಟ್ಲಿ ಎಲ್ಲ ಆಫೀಸರ್ಸ್ ಗೌರ್ಮೆಂಟ್ ಆರ್ಡಿನೆನ್ಸ್ ಫಾಲೋ ಮಾಡಿದರೆ strictly prohibited by the office, concerning officer. ಅಂದರೆ ಈಗ ನಮ್ಮಲ್ಲಿ 80% ಎಲ್ಲ they are following all the habits. Smoking, drinking ಇವೆಲ್ಲ ಅವಾಯ್ಡ್ ಮಾಡ್ಬೇಕು. ಅದನ್ನು ಯಾಕೆ ಅವಾಯ್ಡ್ ಮಾಡಂಗಿಲ್ಲ ಅಂದ್ರೆ ಗೌರ್ಮೆಂಟ್ ಭಾಳ ಅದಕ್ಕೆ ಸ್ಟ್ರಿಕ್ಟ್ಲಿ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ಅದರಿಂದ ಒಂದು ಇನ್ಕಮ್ ಜಾಸ್ತಿ ಇದೆ. ಈಗ ಉದಾಹರಣೆ ಫಾರ್ ಎಕ್ಸಾಂಪಲ್ ಎಕ್ಸೈಸ್ನಲ್ಲಿ ಅಂತಂದ್ರೆ ಟೋಟ್ಲಿ 60 to 70% ಡ್ರಿಂಕಿಂಗಿಂದ ಇನ್ಕಮ್ ಬರ್ತದೆ. ಅದು ಅವಾಯ್ಡ್ ಮಾಡೋಕೆ ಇನ್ಕಮ್ ಇಲ್ಲಂಗೆ ಆಗ್ತದೆ. ಪ್ರೊವೈಡೆಡ್ that ಇದು ಸ್ಮೋಕಿಂಗ್ ಅದೇ ರೀತಿ, ಅದು ಸ್ಮೋಕಿಂಗ್ ಬ್ಯಾನ್ ಮಾಡಿದರೆ ಎಲ್ಲ ಇನ್ಕಮ್ ಇರೋಂಗಿಲ್ಲ, ಅದ್ರ ಮೇಲೆ 108 ಬಂದು ಅವಲಂಬಿ ಇರ್ತಾರೆ. ಬಟ್ ಇವೆಲ್ಲ ಅವಾಯ್ಡ್ ಮಾಡಿದರೆ ಜನರ ಆರೋಗ್ಯನೂ ಸುಧಾರಿಸ್ತೈತಿ. ಮತ್ತು ಸ್ಟ್ರಿಕ್ಟ್ಲಿ ಮಾಡಿದರೆ ಅದರಿಂದ ಕಡಿಮೆ ಇನ್ಕಮ್ ತೊಗೊಂಡು ಜನರು ಸುಧಾರಣೆ ಮಾಡ್ಬೋದು. ಆದ್ರೆ ಬಟ್ ಸರ್ಕಾರದ ಬಗ್ಗೆ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದಂಥ ಒಂದು ಕಠಿಣ ನಿಯಮಗಳಂತಂದ್ರೆ ಅದು ನಿರ್ದಿಷ್ಟವಾಗಿ ಅದನ್ನ ಅವಾಯ್ಡ್ ಮಾಡ್ದಂಗೆ. ಈ ಗುಟ್ಕಾ ಏನಿದೆ, ಸ್ಮೋಕಿಂಗ್ ಏನಿದೆ, ಈ ಸ್ಟ್ರಿಕ್ಟ್ಲಿ ಕೆಲವೊಂದು ಸ್ಟೇಟ್ನ ಸ್ಟ್ರಿಕ್ಟ್ಲಿ ಬ್ಯಾನ್ ಮಾಡಿ. ನಾವು ಉದಾಹರಣೆಗೆ ನೇಪಾಳಕ್ಕೆ ಹೋಗಿದ್ವಿ. ನೇಪಾಳಕ್ಕೆ ಹೋದಾಗಲ್ಲೆಲ್ಲ strictly smoking is strictly prohibited by the government. ಅದೇ ರೀತಿ ಜನಗಳು ಕೂಡ ಅಲ್ಲಿ ಅವಕ್ಕೆಲ್ಲ ಸ್ಪಂದನೆ ಮಾಡ್ತಾರೆ, ಎಲ್ಲ ಪಾಲನೆ ಮಾಡಿದ್ರೆ ಅಲ್ಲೆಲ್ಲ ಕಡಿಮೆ ಇದೆ. ಅದೇ ರೀತಿ ಬಟ್ ನಮ್ಮಲ್ಲಿ ಇಂಡಿಯಾ ಜನಸಂಖ್ಯೆ ಮೋರ್ ದೆನ್ 140 ಕ್ರೋರ್ ಇರೋದ್ರಿಂದ ಇಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ಸರ್ಕಾರ ಇರ್ಬೋದು, ಸ್ಟ್ರಿಕ್ಟ್ಲಿ ರೂಲ್ಸನ್ನು ಫಾಲೋ ಮಾಡಿದ್ದೇ ಕರೆ ಆಯ್ತು ಅಂತಂದರೆ totally prohibited by the concerning government. Otherwise strictly ಪಾಲನೆ ಮಾಡಲಿಲ್ಲ ಅಂತಂದರೆ ಇದು ಇದೇ ರೀತಿ ಹೋಗ್ತಾ ಇರ್ತದೆ. ಜನರು ಮೋರ್ ದ್ಯಾನ್ 80% ಡ್ರಿಂಕಿಂಗು, ಆಮೇಲೆ ಕನ್ಸ್ಯೂಮಿಂಗ್ ಅದರ್ಸ್ ಆಲ್ಕೋಹಾಲ್ಸು, ಆಮೇಲೆ ಸ್ಮೋಕಿಂಗ್ ಇವನ್ನೆಲ್ಲ ಮಾಡ್ತಾ ಇರ್ತಾರೆ. ಅವನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಸಂಬಂಧಪಟ್ಟ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ರೂಲ್ಸ್ ಈಗ ತಂದರೆ ಅವೆಲ್ಲ ಕಡಿಮೆ ಮಾಡ್ಬೋದು. ಬಟ್ ಟೋಟ್ಲಿ ಅದನ್ನು ಪ್ರೊಹಿಬಿಟ್ ಮಾಡೋಕ್ಕಾಗಂಗಿಲ್ಲ.
ಸರ್, ಇನ್ನೊಂದು ಗಮನಿಸ್ತಾ ಹೋದ್ರೆ ಈಗ ಟ್ರಾಫಿಕ್ ಪೊಲೀಸರು ಫೈನ್ ಹಾಕ್ತಾರೆ. ಸೊ ಅದೇ ರೀತಿ ಇದಕ್ಕೇನಾದ್ರೂ ಫೈನ್ ಏನಾದ್ರೂ ಹಾಕ್ಬೇಕು ಅಂತ ನಿಮ್ಗೆ ಏನಾದ್ರು?
ಇದಕ್ಕೆ ಕಡಿಮೆ ಫೈನ್ ನೋಡಿದರೆ ಈ ಟೊಬ್ಯಾಕೋ ಆಯ್ತು, ಇವಕ್ಕೆಲ್ಲ ಆಯಿತು, ಆಮೇಲೆ ಅರ್ಯಾಕಿ ಇವೆಲ್ಲ ಅದಲ್ಲ, ಟೋಟ್ಲಿ ಕಡಿಮೆ ಫೈನ್ ಇದೆ ಅದಕ್ಕೆ. ಅವೆಲ್ಲ ಮೋರ್ ದ್ಯಾನ್ ಈ ಮೊನ್ನೆ ಸರ್ಕಾರದವ್ರು ಕೆಲವೊಂದು ಮಾಡಿದರು, ಈ traffic rules without belt wear ಮಾಡಲಿಲ್ಲ ಅಂತಾರೆ 2000, ಕನ್ಸ್ಯೂಮಿಂಗ್ ಆಲ್ಕೋಹಾಲ್ಸ್ ವಿದೌಟ್ ಡೇಲೆಲ್ಲ ಮೋರ್ ದ್ಯಾನ್ 10,000, ಅದು ಸ್ಟ್ರಿಕ್ಟ್ಲಿ ಪ್ರೊಹಿಬಿಟ್. ಅದೇ ರೀತಿ ಈ ಸ್ಮೋಕಿಂಗ್ ಆಯ್ತು, ಇವೆಲ್ಲ ಇದಕ್ಕೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ಒಂದು ಪರಿಣಾಮಕಾರಿಯಂಥ ಒಂದು ಫೈನನ್ನು ಹೆಚ್ಚುವರಿ ಮಾಡಿದರೆ ಜನರು ಅದನ್ನೆಲ್ಲ ಕಡಿಮೆ ಮಾಡುವಂತೆ ನಮ್ಮ ಅನಿಸಿಕೆ. ಈ ಸರ್ಕಾರ ಸಂಬಂಧಪಟ್ಟಂಥ ಬಂದ ಸರ್ಕಾರ ಅದನ್ನು ಪೂರ್ತಿ ಸಂಪೂರ್ಣವಾಗಿ ಹೊಡೆದಾಕಬೇಕು ಅಂತಂದರೆ ಸ್ಟ್ರಿಕ್ಟ್ಲಿ ಸ್ವಲ್ಪ ದಿನದ ಮಟ್ಟಿಗೆ ಸ್ಟ್ರಿಕ್ಟ್ಲಿ ಅದನ್ನು ಟೋಟ್ಲಿ ಬ್ಯಾನ್ ಮಾಡಿದರೆ ಅದರಿಂದ ಜನರ ಆರೋಗ್ಯನೂ ಸುಧಾರಣೆ ಆಗ್ಬೋದು ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ.
ನಿಮ್ಮ ಹೆಸರು?
ರಂಜನಾ ಅಂತ, ಸವಣೂರಿಂದ. ಈಗ ಜನರು ಎಲ್ಲಾರು ಬ್ಯಾನ್ ಮಾಡಕಂದ್ರ ಒಂದ ದಿನಕ್ಕ ಒಂದ್ ತಿಂಗ್ಳಿಗೆ ಹಿಂಗೆ ಆಗಂಗಿಲ್ಲ. ಸೊ ಕೆಲವೊಬ್ರಿಗೆ ಅದು ಹ್ಯಾಬಿಟ್ ಆಗಿನೂ ಇರ್ತೈತಿ.
Will take time.
It will take time. So ಈಗ ಫಾರ್ ಎಕ್ಸಾಂಪಲ್ ನಾ ಟೊಬ್ಯಾಕೊ ತಗೋಬೇಕಂದ್ರೆ ಅದ್ರ ಬದಲು ಅದು ಚ್ಯೂಯಿಂಗ್ ಟೊಬ್ಯಾಕೊ ಥರ ಏನೋ ಮಾಡಿದಾರಲ್ಲ, ಆ ಥರ ಅಲ್ಟರ್ನೇಟಿವ್ ಆಗಿ ಅದು ಜನರಿಗೆ ಹಾರ್ಮು ಆಗಬಾರ್ದು, ಅದೇ ರೀತಿ ಅದನ್ನ ಬ್ಯಾನು ಆಗುವಂಥದ್ದು ಏನಾದರೂ ಅಲ್ಟರ್ನೇಟ್ ಮೆಥಡ್ ಹುಡುಕಿದ್ರೆ so probably we can discontinue those habits from people ಅಂತ. ಸೊ ಈಗ ನಾವು ಜನರ ಮೆಂಟಾಲಿಟಿ ಫಸ್ಟ್ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನು ಅನುಕೂಲ, because ಸರ್ಕಾರ ಅಂತ ಬಂದ್ರೆ ನಾವು ಜನರಿಗೆ ಏನು ಅನುಕೂಲ ಅದನ್ನು ನೋಡ್ತಾರವರು, ಆಮೇಲೆ ಅವ್ರದ್ದು ಪ್ಲಸ್ ಪಾಯಿಂಟ್ ಇನ್ಕಮಿಂದು ನೋಡ್ತಾರಲ್ಲ. ಸೊ ಏನೋ ಬ್ಯಾನ್ ಮಾಡಂಗಿದ್ರು ನಾವು ಒಂದೇ ದಿನಕ್ಕೆ, ಒಂದು ವರ್ಷಕ್ಕೆ, 2 ವರ್ಷಕ್ಕೆ ಏನೂ ಆಗಂಗಿಲ್ರಿ. ಅದು ನಾವು ಅಲ್ಟರ್ನೇಟ್ ಮೆಥಡ್ ಹುಡ್ಕೊಂಡು ಬ್ಯಾನ್ ಮಾಡಕ್ಕೆ ಟ್ರೈ ಮಾಡಿದ್ರೆ ಇನ್ನೂ ಚಲೋ ಇಂಪ್ರೂವ್ಮೆಂಟ್ ಇರ್ತೈತಿ ಅಂತಂದು ನಂಗೆ ಅನ್ಸುತ್ತೆ.
ಸೊ ಫೈನಲ್ ಆಗಿ ನೀವು ಹಂಗಂದ್ರೆ ಇಂಡಿಯಾದಲ್ಲಿ ಇದನ್ನ ಬ್ಯಾನ್ ಮಾಡೋಕ್ ಸಾಧ್ಯನೇ ಇಲ್ಲ ಅಂತ ಏನೋ?
ಸಾಧ್ಯ ಐತಿ. So but it will take time. ಅದ್ರ ಜೊತೆ ನಾವು ಇಂಥಾಗ ಏನಾರು ಒಂದು ಬೇರೆ ರೀತಿ ಅಳವಡಿಸ್ಕೊಂಡು ಏನೋ ಪ್ಲ್ಯಾನ್ ಮಾಡಿದರೆ ಹಾಂ,
ಸ್ಟ್ರಿಕ್ಟ್ಲಿ ಕಾನೂನನ್ನು ತಂದರೆ ಅದನ್ನ ಖಂಡಿತವಾಗಿ ನಾವು ಬ್ಯಾನ್ ಮಾಡ್ಬೋದು.
ಡೆಫಿನೆಟ್ಲಿ ನಾವು ಬ್ಯಾನ್ ಮಾಡ್ಬೋದು.